ಹುಡುಗರಿಗೆ ಒಂದ್ ಮಾತನ್ನ ಇಲ್ಲಿ ತೋರಿಸ್ತಾ ಇದೀನಿ ನಾನು. Lesson plus legacy equals great life ಅಂತ. ಅಂದ್ರೆ ನಾವು ನಿನ್ನೆ ಆದ ತಪ್ಪಿನಿಂದ ಪಾಠ ಕಲ್ತ್ಕೋಬೇಕು. ನಮ್ಮ ಪರೀಕ್ಷೆಯಲ್ಲಿ ಮಾರ್ಕ್ಸ್ ಕಡಿಮೆ ಬಂದಿದ್ಯಾ, ಅದು ಪಾಠ. ನಾನು ಹಂಗೆ ಎಕ್ಸಾಮ್ ಸೋತಿದ್ದೀನ, ಅದು ಪಾಠ. ನಾನೊಂದು ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದ್ದೀನ, ಅದು ಪಾಠ. ಅದ್ರ ಜೊತೆಗೆ ಇವತ್ತು ನಾನು ಸೃಷ್ಟಿ ಮಾಡುವಂತ ಕೆಲಸ ಇದೆಯಲ್ಲ, ಎಷ್ಟು ಕೆಲಸ ಮಾಡ್ಬೇಕು ನಮ್ಮ ಹುಡುಗರು ಅಂತ ಅಂದ್ರೆ 12ರಿಂದ 16 ಗಂಟೆ ದುಡಿಬೇಕು. ಹಾಗೆ ದುಡಿದಾಗ ಲೆಗಸಿ ಕ್ರಿಯೇಟ್ ಆಗತ್ತೆ. ಲೆಗಸಿ ಅಂದ್ರೆ ಇತಿಹಾಸ. ಅದು ಆ ಇತಿಹಾಸ ತಿರುಗ್ ನೋಡಿದ್ರೆ, ನೀವು 60 ವಯಸ್ಸು ನಿಂತಾಗ ಹಿಂಗ್ ತಿರುಗ್ ನೋಡಿದ್ರೆ ನಾನು ಹಿಂಗೆ ಬದುಕಿದ್ದಲ್ಲ ಅಂತ ಹೆಮ್ಮೆ ಪಡೋಂಗಿರತ್ತೆ. ಇವತ್ತು ವೇದಿಕೆಯಲ್ಲಿ ಬಿರಾದಾರ್ ಸರ್ ಇದ್ದಾರೆ. 60 ವರ್ಷ ಆದಾಗ ಬಿರಾದಾರ್ ಸರ್ ತಿರುಗ್ ನೋಡಿದ್ರು ಅಂದ್ರೆ ಅವ್ರ ಹಿಂದೆ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ, ಒಂದ್ 50-60 ಸಾವಿರ ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ಜಾಬ್ ಕೊಡಿಸಿದ ಇತಿಹಾಸ ಇರುತ್ತೆ. ಅಂತ ಒಬ್ಬ ಮಹಾಶಯರು ವೇದಿಕೆಯಲ್ಲಿದ್ದಾರೆ. ಅದು ನಾವು ಲೆಗಸಿ ಅಂತ ಕರಿತೀವಿ. ನಮ್ ಯುವಕರು ಹಿಂದೆ ಆದ ತಪ್ಪಿನಿಂದ ಪಾಠ ಕಲಿಬೇಕು. ಮುಂದೆ ನಾವು ಇತಿಹಾಸ ಸೃಷ್ಟಿ ಮಾಡೋ ಕಡೆ ಹೊರಟಾಗ ಗ್ರೇಟ್ ಲೈಫ್ ಸೃಷ್ಟಿ ಆಗ್ತಾ ಬರತ್ತೆ.